ಪಾರ್ಶ್ವವಾಯು ಅಂತಂದರೆ ಸ್ಟ್ರೋಕ್. ಸ್ಟ್ರೋಕ್ ಅನ್ನೋದು ಲೈಕ್ ನೋ ಲೈಫ್ ಟೈಮಲ್ಲಿ ಒನ್ ಇನ್ ಫೋರ್ ಮೆಂಬರ್ಸ್ಗೆ ಸ್ಟ್ರೋಕ್ ಆಗುತ್ತೆ ಅಂತ ವರ್ಲ್ಡ್ ಸ್ಟ್ರೋಕ್ ಅಸೋಸಿಯೇಷನ್ ಅವ್ರು ಹೇಳ್ತಾರೆ. ಅಂದರೆ ಒನ್ ಇನ್ ಫೋರ್ ಅಂತಂದರೆ ನಮ್ಮ ದೇಶ ಒನ್ ಪಾಯಿಂಟ್ ಫೋರ್ ಬಿಲಿಯನ್ ಇರೋ ದೇಶದಲ್ಲಿ ಒನ್ ಇನ್ ಫೋರ್ ಅಂತಂತಂದರೆ ಇಮ್ಯಾಜಿನ್ ಅದು ಡಿಸೀಸ್ ಬರ್ಡನ್ ಬಗ್ಗೆ ಎಷ್ಟು ಅನ್ನೋದ್ರ ಬಗ್ಗೆ. ಯಾರಿಗಾದ್ರೂ ಸ್ಟ್ರೋಕ್ ಆದರೆ ಅವರು ಕ್ರಾನಿಕ್ ಡಿಸಬಿಲಿಟಿ ಇರುತ್ತೆ, ಅವರು ಲೈಫ್ ಲಾಂಗ್ ಲೈಕ್ ನೋ ಅವ್ರಿಗೆ ಓಡಾಡೋಕ್ಕಾಗೋದಿಲ್ಲ, ಮಾತಾಡೋದಕ್ಕಾಗೋದಿಲ್ಲ, ಇದೆಲ್ಲ ಇದೆಲ್ಲ ಇರುವಾಗ it is utmost for our responsibility to bring awareness in public. I am very grateful for all these five thousand plus people. ಜನ ಏನು ಬಂದು ಇವತ್ತು ಸ್ಟ್ರೋಕ್ ರನ್ ಅವೇರ್ನೆಸ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ, ಅದಕ್ಕೆ ನಾವು ಆಭಾರಿ ಆಗಿರ್ತೇವೆ. At the same time, like no for ದೃಷ್ಟಿ ಮೀ ಮಾಧ್ಯಮ ಮತ್ತು ಆಲ್ ಸೋಷಿಯಲ್ ಮೀಡಿಯಾದಿಂದ ನೀವು ಬಂದು ಈ ಕಾಸ್ನ ಸ್ಪ್ರೆಡ್ ಮಾಡ್ತಾ ಇರೋದಕ್ಕೆ we are very grateful. Most important thing ಏನಪ್ಪ ಅಂತಂದರೆ, ಏನಕ್ಕೆ ಯಾಕೆ ಇದನ್ನು ಮಾಡ್ತಾ ಇದ್ದೀರಾ ಅಂತಂದರೆ, stroke is still preventable and reversible and curable. ಅಂದರೆ ಪ್ರಿವೆಂಟ್ ಮಾಡೋದಕ್ಕೆ ನಾವೇನು ಇವಾಗ ಅರ್ಲಿ ಮಾರ್ನಿಂಗ್ ಎದ್ದು ಓಡಾಡ್ತಾ ಇದ್ದೀವಿ, ವಾಕ್ ಮಾಡ್ತಾ ಇದ್ದೀವಿ, ಎಕ್ಸಸೈಸ್ ಮಾಡ್ತಾ ಇದ್ದೀವಿ, ಮೆಡಿಟೇಷನ್ ಮಾಡ್ತೀವಿ, ಒಳ್ಳೆ ಹೆಲ್ತಿ ಲೈಫ್ ಸ್ಟೈಲ್ನ ಬಿಲ್ಡ್ ಮಾಡ್ಕೊತೀವಿ. ಆಮೇಲೆ ಹೆಲ್ತಿ ಲೈಫ್ ಸ್ಟೈಲ್ ಅಲ್ದಲೆ like no no smoking, no drinking and have good sleep of eight hours ಅಂತ ಹೇಳ್ತೀವಿ. ಇದೆಲ್ಲ ಭಾಳ ಮುಖ್ಯ ಪ್ರಿವೆನ್ಷನ್ ಪಾಯಿಂಟ್ ಆಫ್ ವ್ಯೂ. ಅದ್ರ ಜೊತೆಗೆ once in a year please get your health checkup done. ನಮ್ಮ ಅಪೋಲೋ ಹಾಸ್ಪಿಟ್ಲಿಂದ ಇನ್ನೊಂದು ಏನು ಮಾಡ್ತಾ ಇದೀವಪ್ಪ ಅಂತಂದರೆ, ಆಸ್ ಎ ಪ್ರಮೋಷನ್ ಜನರನ್ನ ವಾಕ್ ಮಾಡೋದನ್ನ ಇನ್ನೂ ಉತ್ತೇಜನ ಕೊಡೋದಕ್ಕೆ ನೀವು ಹತ್ತು ಸಾವಿರ ಸ್ಟೆಪ್ ಮಾಡಿದರೆ ನಾವು ಇಪ್ಪತ್ತು ಪರ್ಸೆಂಟ್ ಹೆಲ್ತ್ ಚೆಕಪ್ ಡಿಸ್ಕೌಂಟ್ ಕೊಡ್ತೀವಿ. ನೀವು ಇಪ್ಪತ್ತು ಸಾವಿರ ಸ್ಟೆಪ್ ಮಾಡ್ತಾ ಇದ್ರೆ ಮೂವತ್ತು ಪರ್ಸೆಂಟ್ ಹೆಲ್ತ್ ಚೆಕಪ್ಪಲ್ಲಿ ಡಿಸ್ಕೌಂಟ್ ಕೊಡ್ತೀವಿ. ಅಂದರೆ there has to be dividend for every effort when putting people are putting for good healthy life style. Most important ಅಂತಂದರೆ ಸ್ಟ್ರೋಕ್ ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸ್ ಬಗ್ಗೆ ನಮ್ಮ ಡಾಕ್ಟರ್ಸ್ಗಳೆಲ್ಲ ಮಾತಾಡಿದ್ದಾರೆ. ಯಾರಿಗೇ ಆಗಲಿ ಕಣ್ಣು ವಿಷನ್ ಬ್ಲರ್ ಆದರೆ ಅಥವಾ ಮಾತಾಡೋದಕ್ಕೆ ಬಾಯಲ್ಲಿ ಮಾತು ಸ್ಪಷ್ಟವಾಗಿ ಮಾತು ಬರಲಿಲ್ಲ ಅಂತಂದರೆ, ಕಾಲು ಕೈ ಎತ್ತೋದಕ್ಕೆ ಏನಾದ್ರು ವೀಕ್ನೆಸ್ ಆದರೆ, ಬ್ಯಾಲೆನ್ಸ್ ಗೇಟ್ ಇದಾದರೆ, ಇದು ಸ್ಟ್ರೋಕ್ ಚಿಹ್ನೆ ಆಗಿರುತ್ತೆ, ಚಿಹ್ನೆ ಸೈನ್ಸ್ ಆಗಿರ್ತವೆ. ಆ ಟೈಮಲ್ಲಿ ನೀವು ಟೈಮ್ ವೇಸ್ಟ್ ಮಾಡದಲೆ ಇಮಿಡಿಯೇಟ್ಲಿ ಒಂದು ಸ್ಟ್ರೋಕ್ ರೆಡಿ ಹಾಸ್ಪಿಟಲ್ಗೆ ಹೋಗೋದು ಭಾಳ ಸೂಕ್ತ. ಅಲ್ಲಿ ಸ್ಟ್ರೋಕ್ ರೆಡಿ ಹಾಸ್ಪಿಟಲ್ಗೆ ಹೋದರೆ ನಮ್ಮ ನಮ್ಮಲ್ಲಿ ಏನಪ್ಪ ಅಂತಂದರೆ ಸ್ಟ್ರೋಕ್ ರೆಡಿ ಹಾಸ್ಪಿಟ್ಲಲ್ಲಿ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಇರುತ್ತೆ. ಡಾಕ್ಟರ್ಸು ಸ್ಟಾಫ್ಗೆಲ್ಲ ಸ್ಟ್ರೋಕ್ ಬಗ್ಗೆ ನುರಿತವಾಗಿ ಟ್ರೈನಿಂಗ್ ಕೊಟ್ಟಿರ್ತಾರೆ. ಮತ್ತು ಸಿ ಟಿ ಸ್ಕ್ಯಾನ್ ಫೆಸಿಲಿಟೀಸ್ ಇರುತ್ತೆ. ಅಲ್ಲಿ ಸಿ ಟಿ ಸ್ಕ್ಯಾನ್ ಮಾಡಿಬಿಟ್ಟು ಅದು ರಕ್ತಸ್ರಾವ ಆಗಿದೆಯೋ ಅಥವಾ ಇಸ್ಚಿಮಿಕ್ ಸ್ಟ್ರೋಕ್ ಅಂತ ಹೇಳ್ತೀವಿ, ಅಂದರೆ ರಕ್ತ ನಾಳ ಬ್ಲಾಕೇಜಿಂದ ಆ ಥರ ಏನಾನ ಸ್ಟ್ರೋಕ್ ಆಗಿದ್ದಾಗ, ಇಸ್ಚಿಮಿಕ್ ಸ್ಟ್ರೋಕ್ ಆದರೆ ಅದನ್ನು ಥ್ರಾಂಬಲೈಸ್ ಮಾಡ್ತಾರೆ. ಹೆಮರೇಜಿಕ್ ಸ್ಟ್ರೋಕ್ ಆದರೆ ಅದಕ್ಕೆ ನೋಡ್ಬಿಟ್ಟು ಆಪ್ರೇಟ್ ಮಾಡ್ತಾರೆ. ಇಸ್ಚಿಮಿಕ್ ಸ್ಟ್ರೋಕಲ್ಲಿ ಇನ್ನೊಂದು ದೊಡ್ಡ ವೆಸಲ್ ಅಂತ ಹೇಳ್ತೀವಿ, ಬ್ಲಾಕ್ ಆಗಿದ್ರೆ ಮೇಜರ್ ವೆಸಲ್ ಬ್ಲಾಕ್ ಅಂತ ಹೇಳ್ತೀವಿ. ಅವಾಗ ಅದನ್ನು ಮೆಕ್ಯಾನಿಕಲ್ ಥ್ರಾಂಬೆಕ್ಟಮಿ ಮಾಡಿ ಅದನ್ನು ಆ ಕ್ಲಾಟ್ನ ತೆಗಿತಾರೆ. ಸೊ ಇಷ್ಟೆಲ್ಲ ಟ್ರೀಟ್ಮೆಂಟ್ ಫೆಸಿಲಿಟಿ ಇದ್ದು ನಾವು ಏನು ಮಾತಾಡ್ತಾ ಇದ್ದೀವಿ ಅಂದರೆ ಕಾಂಪ್ರಹೆನ್ಸಿವ್ ಆಗಿ ಒಂದು ಕಡೆಗೆ ಪ್ರಿವೆನ್ಷನ್ ಬಗ್ಗೆ ಮಾತಾಡ್ತಾ ಇದ್ದೀವಿ, ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಬಗ್ಗೆ ಮಾತಾಡ್ತಾ ಇದ್ದೀವಿ, ಇನ್ನೊಂದು ಈ ಥರ ಸ್ಟ್ರೈಕ್ ಆದಾಗ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಹಾಗೇನ ಆದರೆ ಸ್ಟ್ರೋಕ್ ರೆಡಿ ಹಾಸ್ಪಿಟ್ಲ್ಗೆ ನಾಲ್ಕೂವರೆ ಗಂಟೆ ಒಳಗಡೆ ತಲುಪಿ ಅಂತ ಹೇಳ್ತಾ ಇದ್ದೀವಿ. ಆಮೇಲೆ ಇಲ್ಲಿಗೆ ಬಂದರೆ ಸ್ಟ್ರೋಕ್ ರೆಡಿ ಹಾಸ್ಪಿಟ್ಲಲ್ಲಿ ಥ್ರಾಂಬೊಲೈಸಿಸ್ ಮಾಡ್ಬೋದು, ಮೆಕ್ಯಾನಿಕಲ್ ಥ್ರಾಂಬೆಕ್ಟಮಿ ಮಾಡ್ಬೋದು, ಆಮೇಲಿಂದ ಲೈಕ್ ಏನೋ ಏನೋ ರಕ್ತಸ್ರಾವ ಆಗಿದ್ದರೆ ಅದಕ್ಕೆ ಸರ್ಜರಿನೂ ಮಾಡ್ಬೋದು. Most important thing is rehabilitation. ಹಾಂ, ಸೊ that ಅವ್ರಿಗೆ ಡಿಸೆಬಿಲಿಟಿ ಇರಬಾರ್ದು, ಗೊತ್ತಾಯ್ತಾ? ಸಿ, ನಿಮಗೆ ಗೊತ್ತಿರೋ ಹಾಗೆ ಲೈಕ್ ಏನೋ ಕಪಲ್ ಆಫ್ ನಮ್ಮ ಭಾಳ V I Ps like ಏನೋ ಕುಮಾರಣ್ಣ ಅವರು, ಕುಮಾರಸ್ವಾಮಿ ಅವರಾಗಿರ್ಬೋದು, ಅವರು ಅವರು ಅವತ್ತು ಮಾಧ್ಯಮದ ಮುಂದೆನೇ ಹೇಳಿದ್ರು, ನಂಗೆ ಸ್ಟ್ರೋಕ್ ಬಂದಾಗ ಇಮಿಡಿಯೇಟಾಗಿ ಮಾಡಿದ್ದೇನೋ ಅವ್ರು ನಮಗೆ ಕಾಲ್ ಮಾಡಿದ್ರು. ವಿತಿನ್ ಫಾರ್ಟಿ ಮಿನಿಟ್ಸ್ ಹಾಸ್ಪಿಟ್ಲಿಗೆ ಬಂದರು. ಹಾಸ್ಪಿಟ್ಲಿಗೆ ಬಂದಾದಮೇಲೆ ನಾವೆಲ್ಲ ನಮ್ಮ ತಂಡ ಲೈಕ್ ನೋ ಡಯಾಗ್ನೋ ನೋಡಿದ್ರು ಏನು ತೊಂದರೆ ಆಗಿದೆ ಅಂತ. ಸಿ ಟಿ ಸ್ಕ್ಯಾನ್ ಮಾಡಿದ್ರು. ಅವ್ರಿಗೆ ರಕ್ತಸ್ರಾವ ಆಗಿರಲಿಲ್ಲ, ಅದು ಕ್ಲಾಟ್ ಅಂತ ಗೊತ್ತಾಯಿತು. ಕ್ಲಾಟ್ ಡಿಸಾಲ್ವಿಂಗ್ ಮೆಡಿಸಿನ್ಸ್ ಕೊಟ್ವಿ ಅವ್ರಿಗೆ. Today he's is out of the disability. ಅಂದರೆ ಈ ಅರಿವು ಇರೋದ್ರಿಂದ ಅವರು ಗೋಲ್ಡನ್ ಅವರಲ್ಲಿ ಬಂದರು, ಟ್ರೀಟ್ಮೆಂಟ್ ತೊಗೊಂಡ್ರು. ನಾವೇನು ಗೋಲ್ಡನ್ ಮೆಡಿಸಿನಲ್ಲಿ ಮಾತಾಡ್ತೀವಿ, ಗೋಲ್ಡನ್ ಅವರಲ್ಲಿ ಬಂದರೆ ಹೆಲ್ಪ್ ಆಗುತ್ತೆ ನಾಲ್ಕು ಪಾಯಿಂಟ್ ಫೈವ್ ಅವರ್ಸಲ್ಲಿ ಅಂತಂದರೆ, ಅವ್ರದ್ದೇ ಅವರೇ ಉದಾಹರಣೆ, ನಮ್ಮೆಲ್ಲರಿಗೂ ಮಾದರಿ. ನಾವು ಇಮಿಡಿಯೇಟಾಗಿ ಬಂದಿದ್ದಕ್ಕೆ ನಾವು ಫುಲ್ ಗುಣಮುಖ ಆಗಿದ್ದೀವಿ ವಿತೌಟ್ ಎನಿ ಡಿಸೆಬಿಲಿಟಿ ಅನ್ನೋದು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಕ್ಷಯ್ ಅಂತ. ನಾನು ನಾನು ಅಪೋಲೋ ಹಾಸ್ಪಿಟಲಲ್ಲಿ ಕರ್ನಾಟಕ ರೀಜನ್ಗೆ ಸಿ ಇ ಒ. ಈಗ ಇವತ್ತು ಸಂಡೇ ಬೆಳಗ್ಗೆ ಆರು ಗಂಟೆಗೆ ನಾವು ಸ್ಟ್ರೋಕ್ ಅವೇರ್ನೆಸ್ ರನ್ ಅಂತ ಒಂದು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಆಮ್, ಇದಕ್ಕೆ ಫೈವ್ ತೌಸಂಡ್ ಪ್ಲಸ್ ಜನ ಕಮ್ಯುನಿಟಿಯಿಂದ, ಸ್ಕೂಲ್ ಚಿಲ್ಡ್ರನ್ನಿಂದ ಸಿಕ್ಸ್ಟಿ ಪ್ಲಸ್ ಇಯರ್ಸ್ವರೆಗೂ ಎಲ್ಲರೂ ಬಂದು ರನ್ ಮಾಡಿದ್ದಾರೆ, five kilometers, ten kilometers run. ನಾವು ಯಾಕೆ ಇದು ಮಾಡ್ತಾ ಇದೀವಿ ಅಂದರೆ, to create awareness and to make sure everyone is aware. ನಮ್ಮದು ಒಂದೇ ಒಂದು ರಿಕ್ವೆಸ್ಟ್ ಇದೆ ಎಲ್ರಿಗೇನು. One, change your lifestyle, no smoking, no drinking. Two, create awareness about stroke, know the symptoms of stroke, find out when somebody when they are having a speech slurring, that means they might be having a stroke. Number three, take them to a nearby hospital which is stroke ready and which can give the full cure. So this I request all of you to share with three people: one social media, one relatives, one friends, right? So ಇದು ನೀವು ಮಾಡಿದ್ರೆ ಎಲ್ರಿಗೂ ಅರ್ಥ ಆಗುತ್ತೆ ಸ್ಟ್ರೋಕ್ ಬಗ್ಗೆ. Everyone will be cautious, and this is fully reversible, fully preventable disease. For that cause we are doing this awareness run. So I request all of you to spread this message. Thank you, thank you.
ನಮಸ್ಕಾರ, ನಾನು doctor Raviraj, orthopedic surgeon, Apollo Hospital, Bannerghatta Road. ಇವತ್ತು ಇಲ್ಲಿ ಪಾರ್ಶ್ವವಾಯು ಅಥವಾ ಸ್ಟ್ರೋಕ್ ಅವೇರ್ನೆಸ್ ಬಗ್ಗೆ ನಾವು ಇಲ್ಲಿ ಟೆನ್ ಕೆ ಮತ್ತು ಫೈವ್ ಕೆ ರನ್ ಆರ್ಗನೈಸ್ ಮಾಡಿದ್ದಾರೆ ಅಪೋಲೋ ಹಾಸ್ಪಿಟಲ್ ಕಡೆಯಿಂದ. ಇದು ಜನರಲ್ ಪಬ್ಲಿಕ್ಕಲ್ಲಿ ಈ ಸ್ಟ್ರೋಕ್ ಅಥವಾ ಪಾರ್ಶ್ವವಾಯು ಬಗ್ಗೆ ಅವೇರ್ನೆಸ್ ಮೂಡಿಸೋಕ್ಕೋಸ್ಕರ ಮಾಡಿರೋಂಥ ಒಂದು ಒಳ್ಳೆ ಪ್ರೋಗ್ರಾಮ್ ಅಂತ ಹೇಳ್ಬೋದು. ಇದರಲ್ಲಿ ಸುಮಾರು ಐದು ಸಾವಿರದಿಂದ ಆರು ಸಾವಿರ ಜನ ಭಾಗಿಯಾಗ್ತಾ ಇದ್ದಾರೆ. ಟೆನ್ ಕೆ ರನ್ ಇರಲಿ, ಫೈವ್ ಕೆ ರನ್ ಇರಲಿ, ಈ ಥರ ವೇರಿಯಸ್ ಪ್ರೋಗ್ರಾಮ್ಸ್ಗೆ ಪಾರ್ಟಿಸಿಪೆಂಟ್ಸ್ ಬೇರೆ ಬೇರೆ ಕಡೆಯಿಂದ ಬಂದಿದ್ದಾರೆ. ಆ, ಇದು ಪಾರ್ಶ್ವವಾಯು ಅನ್ನುವಂಥದ್ದು ತುಂಬ ಕಾಮನ್ ಪ್ರಾಬ್ಲಮ್ಮು.
ರಕ್ತದೊತ್ತಡ, ಶುಗರು, ಸ್ಮೋಕಿಂಗು ಹಾಗೂ ಲೈಫ್ ಸ್ಟೈಲ್ ಡಿಸೀಸಸ್ಸಿಂದಾಗಿ ಈ ಸ್ಟ್ರೋಕ್ ಇದ್ದು ಇನ್ಸಿಡೆನ್ಸ್ ಜನರಲ್ ಪಬ್ಲಿಕ್ಕಲ್ಲಿ ಇನ್ಕ್ರೀಸ್ ಆಗ್ತಾ ಇದೆ. ಇದರ ಬಗ್ಗೆ ನಮಗೆ ಅರಿವು ಮೂಡಿಸಿದ್ರೆ ನಾವೊಂದು eighty to ninety percent of the ಸ್ಟ್ರೋಕನ್ನು ನಾವು ತಡೆಗಟ್ಟಬೋದು. ಇದರಲ್ಲಿ ಇನಿಷಿಯಲ್ ಸ್ಟೇಜಲ್ಲಿ ಸ್ಪೀಚ್ ಪ್ರಾಬ್ಲಮ್ ಆಗಲಿ ಅಥವಾ ಒಂದು ಲಿಂಬಲ್ಲಿ ವೀಕ್ನೆಸ್ ಆಗಲಿ ಅಥವಾ ವಿಷನಲ್ಲಿ ಏನಾದ್ರು ಪ್ರಾಬ್ಲಮ್ ಆಗಲಿ ಅಥವಾ ಒಂದು ಕೈಯಲ್ಲಿ ವೀಕ್ನೆಸ್, ಈ ಥರ ಎಲ್ಲ ಡೆವಲಪ್ ಆದರೆ ಮಿಡ್ಲ್ ಆಫ್ the ನೈಟಲ್ಲಿ ಅದನ್ನು ಯಾವುದೇ ರೀತಿಯಲ್ಲಿ ಅದನ್ನು ನಿಗ್ಲೆಕ್ಟ್ ಮಾಡದೆ ಆದಷ್ಟು ನಿಯರ್ ಬೈ ಹಾಸ್ಪಿಟ್ಲಿಗೆ ಹೋಗಿ ಅದನ್ನು ಇವ್ಯಾಲ್ಯುವೇಟ್ ಮಾಡೋಂಥದ್ದು ಇಂಪಾರ್ಟೆಂಟು. ಈ ಸ್ಟ್ರೋಕಲ್ಲಿ ಏನಾಗುತ್ತೆ ಅಂದರೆ, initial few minutes are very important. ನೀವು ಆ, ಎಷ್ಟು ಅರ್ಲಿಯರ್ ಅದಕ್ಕೆ ನಾವು ಅದನ್ನು ರೆಕಗ್ನೈಸ್ ಮಾಡಿ ಅದನ್ನು ಟ್ರೀಟ್ಮೆಂಟ್ ಮಾಡ್ತೀವೋ ಅಷ್ಟು ಬೇಗ ರಿಕವರಿ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಡಿಲೇ ಆದಷ್ಟು ಈ ಪಾರ್ಶ್ವವಾಯುವಿಂದ ಅವ್ರಿಗೆ ವೀಕ್ನೆಸ್ ಆಗಿ, ಪೆರಾಲಿಸಿಸ್ ಆಗಿ ಪರ್ಮನೆಂಟ್ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಸ್ಟ್ರೋಕಲ್ಲಿ ಮೇನ್ಲಿ ಏನಾಗುತ್ತೆ ಅಂದರೆ, ರಕ್ತದ ಒತ್ತಡದಿಂದಾಗಿ ಬ್ರೈನಲ್ಲಿ ಬ್ರೈನ್ ಸೆಲ್ಸ್ಗೆ ರಕ್ತ ಸಂಚಾರ ಕಡಿಮೆ ಆಗುತ್ತೆ. ಅದರಿಂದಾಗಿ ಆ ಪರ್ಟಿಕ್ಯುಲರ್ ಪಾರ್ಟ್ ಬ್ರೈನ್ ಕಂಟ್ರೋಲ್ ಮಾಡುವಂಥದ್ದು ಪೆರಾಲಿಸಿಸ್ ಆಗೋ ಥರ ಚಾನ್ಸಸ್ ಇರುತ್ತೆ. ರಿಸ್ಕ್ ಫ್ಯಾಕ್ಟರ್ಸ್ ಅಂದರೆ ಬಾಡಿ ವೆಯ್ಟ್ ಇನ್ಕ್ರೀಸ್ ಆಗೋದು, sedentary life style, alcohol, B P, sugar ಇವೆಲ್ಲ high risk factors. So active life style, weight reduce ಮಾಡೋದು, ಸ್ಮೋಕಿಂಗ್ನ ಕ್ವಿಟ್ ಮಾಡೋದು, ಆಲ್ಕೋಹಾಲ್ನ ಅವಾಯ್ಡ್ ಮಾಡೋದು ಹಾಗೂ ಶುಗರು ಈ ಥರ ರಿಸ್ಕ್ ಫ್ಯಾಕ್ಟರ್ಸ್ನ ಚೆನ್ನಾಗಿ ಕಂಟ್ರೋಲ್ ಮಾಡೋದ್ರಿಂದ ನಾವು ಈ ಸ್ಟ್ರೋಕ್ನ ಕಂಟ್ರೋಲ್ ಮಾಡ್ಬೋದು ಅಥವಾ ಅವಾಯ್ಡ್ ಮಾಡ್ಬೋದು. ಒಂದ್ಸಲ ಬಂದ ತಕ್ಷಣ ಇಮಿಡಿಯೇಟ್ಲಿ ಸ್ಟ್ರೋಕ್ ರೆಡಿ ಹಾಸ್ಪಿಟಲ್ ಅಂತೇಳಿ ನೀವು ಕರ್ಕೊಂಡು ಹೋದರೆ ನ್ಯೂರಾಲಜಿಸ್ಟು ಆ್ಯಂಡ್ ಟೀಮು ಅದನ್ನು ಡಯಾಗ್ನೋಸಿಸ್ ಮಾಡಿ ಇಮಿಡಿಯೇಟ್ ಟ್ರೀಟ್ಮೆಂಟ್ ಮಾಡೋದ್ರಿಂದ ನಾವು ಪರ್ಮನೆಂಟ್ ಡ್ಯಾಮೇಜ್ನ ಅವಾಯ್ಡ್ ಮಾಡ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಆ, ಎಲ್ರಿಗೂ ನಮಸ್ಕಾರ. ಇವತ್ತು ವಿಶ್ವ ಪಾರ್ಶ್ವವಾಯು ದಿನಾಚರಣೆ ಪ್ರಯುಕ್ತ ಅಪೋಲೋ ಆಸ್ಪತ್ರೆ ಬೆಂಗಳೂರು ಸಂಸ್ಥೆಗಳ ವತಿಯಿಂದ ಸ್ಟ್ರೋಕ್ ಅವೇರ್ನೆಸ್ ರನ್ ನಡೆಸ್ತಾ ಇದ್ದೀವಿ. ಇದರ ಮೂಲ ಉದ್ದೇಶ ಸಾರ್ವಜನಿಕರಲ್ಲಿ ಪಾರ್ಶ್ವವಾಯು ಬಗ್ಗೆ ಜಾಗೃತಿ ಮೂಡಿಸುವಂಥದ್ದು. ಏನಕ್ಕೆ ಜಾಗೃತಿ ನಾವು ಮೂಡಿಸ್ಬೇಕು ಸಾರ್ವಜನಿಕರಲ್ಲಿ? ಯಾಕೆಂದರೆ ಸ್ಟ್ರೋಕ್ ಅನ್ನೋದು ಭಾಳ ಕಾಮನ್ ಕಾಯಿಲೆ. ಈಗ ಆ, ವಿಶ್ವದಲ್ಲಿ ಫಿಫ್ಟೀನ್ ಮಿಲಿಯನ್ ಪೀಪಲ್ಗಿಂತ ಹೆಚ್ಚಾಗಿ ಪ್ರತಿ ವರ್ಷ ಪಾರ್ಶ್ವವಾಯುಗೆ ತುತ್ತಾಗ್ತಾ ಇದ್ದಾರೆ. ಅದರಲ್ಲಿ ಐದು ಪಾಯಿಂಟ್ ಐದು ಮಿಲಿಯನ್ ಜನ ಮರಣ ಹೊಂದ್ತಾ ಇದ್ದಾರೆ. ಜಾಗತಿಕವಾಗಿ ಹೇಳೋದಾದರೆ, stroke is second commonest cause of death worldwide, and in India it is third commonest cause. ನಮ್ಮ ಬೆಂಗಳೂರಿನಲ್ಲೇ ನೋಡಿದ್ರೆ ಪ್ರತಿದಿನ ಪ್ರತಿದಿನ ಐವತ್ತಕ್ಕೂ ಹೆಚ್ಚು ಹೊಸ ಪಾರ್ಶ್ವವಾಯು ಪ್ರಕರಣಗಳು ವರದಿಯಾಗ್ತಾ ಇದೆ. ಹಾಗಾಗಿ ಇದು ತುಂಬ ಗಂಭೀರವಾದಂಥ ಸಮಸ್ಯೆ. ಯಾಕೆ ಸ್ಟ್ರೋಕ್ ಸಂಭವಿಸುತ್ತೆ? ಹತ್ತು ಪ್ರಮುಖ ಕಾರಣಗಳಿಂದ ಶೇಕಡ ತೊಂಬತ್ತರಷ್ಟು ಪಾರ್ಶ್ವವಾಯುಗಳು ಸಂಭವಿಸುತ್ತೆ. ಮೊದಲನೇದಾಗಿ ಆಕ್ಸಿಲರೇಟೆಡ್ ಹೈಪರ್ ಟೆನ್ಷನ್, ಎರಡನೇದು ಡಯಾಬಿಟಿಸ್, ಮೂರನೇದು ಹೈ ಕೊಲೆಸ್ಟ್ರಾಲ್, ನಾಲ್ಕನೇದು ಹಾರ್ಟ್ ಅಟ್ಯಾಕ್ ಅಥವಾ ಹಾರ್ಟ್ ಪ್ರಾಬ್ಲಮ್ಸ್, ಐದನೇದು ಏಟ್ರಿಯಲ್ ಫಿಬ್ರಿಲೇಷನ್ ಅಂದರೆ ಹಾರ್ಟ್ ಬೀಟ್ ವೇರಿಯೇಷನ್ನು, ಆರನೇದು ಹೈ ಇದು ಸ್ಮೋಕಿಂಗ್, ಏಳನೇದು ಆಲ್ಕೋಹಾಲ್ ಇಂಟೇಕ್, ಎಂಟನೇದು sitting or sedentary life style, ಒಂಬತ್ತನೇದು ಒಬೆಸಿಟಿ, ಹತ್ತನೇದು ಕತ್ತಲಿ ಕತ್ತಿನ ರಕ್ತನಾಳದಲ್ಲಿ ಆ, ರಕ್ತನಾಳ ಹೆಪ್ಪುಗಟ್ಟಿ ಆ, ಪಾರ್ಶ್ವವಾಯು ಸಂಭವಿಸುವಂಥದ್ದು. ಮತ್ತು ಬೇರೆ ಬೇರೆ ಕಾರಣಗಳು ಅಂದರೆ ಗೊರಕೆ ರೋಗ ಎಲ್ಲ ಜಾಸ್ತಿ ಇದ್ದವ್ರಿಗೂ ಸ್ಟ್ರೋಕ್ ಸಂಭವಿಸೋ ಸಾಧ್ಯತೆ ಇರುತ್ತೆ. ಈಗ ಯಾವ ರೀತಿ ನಾವು ಪಾರ್ಶ್ವವಾಯುವನ್ನು ಪತ್ತೆ ಹಚ್ಬೋದು? ಬಿ ಫಾಸ್ಟ್ ಅನ್ನುವ ಒಂದು ಸರಳ ಸೂತ್ರವನ್ನು ಅನುಸರಿಸೋದ್ರ ಮೂಲಕ ಪಾರ್ಶ್ವವಾಯುವನ್ನು ನಾವು ಪತ್ತೆ ಹಚ್ಬೋದು. ಬಿ ಫಾಸ್ಟ್ ಅಂದ್ರೇನು? ಬಿ ಅಂತಂದರೆ ಲಾಸ್ ಆಫ್ ಬ್ಯಾಲೆನ್ಸ್, ಇ ಅಂತಂದರೆ I science ಅಂದರೆ ದೃಷ್ಟಿ ಏನಾದ್ರು ವೀಕ್ ಆಗೋಂಥದ್ದು, ಎಫ್ ಅಂತಂದರೆ ಫೇಶಿಯಲ್ ಡಿವಿಯೇಷನ್, ಮುಖ ಒಂದು ಕಡೆ ತಿರುಗ್ಕೊಳ್ಳೋಂಥದ್ದು, ಎ ಅಂತಂದರೆ ಆರ್ಮ್ ವೀಕ್ನೆಸ್, ಎಸ್ ಅಂತಂತಂದರೆ ಸ್ಪೀಚ್ ಡಿಫಿಕಲ್ಟಿ, ಟಿ ಅಂತಂದರೆ ಟೈಮ್ ಟು ಆ್ಯಕ್ಟ್ ಫಾಸ್ಟ್ ಅಂತ. ಸೊ ಈ ಸರಳ ಸೂತ್ರವನ್ನು ಅನುಸರಿಸೋ ಮೂಲಕ ಪಾರ್ಶ್ವವಾಯುವನ್ನು ತಡೆಗಟ್ಟಬಹುದು. ಮೊದಲನೇ ನಾಲ್ಕೂವರೆ ಗಂಟೆಗಳ ಕಾಲ ಸ್ಟ್ರೋಕ್ ಆದಮೇಲೆ ಅದನ್ನು ನಾವು ಗೋಲ್ಡನ್ ಅವರ್ ಅಂತ ಕರಿತೀವಿ. ಈ ಗೋಲ್ಡನ್ ಅವರ್ನಲ್ಲಿ ಸ್ಟ್ರೋಕ್ ಬಗ್ಗೆ ಟ್ರೀಟ್ಮೆಂಟ್ ಎಮರ್ಜೆನ್ಸಿಯಾಗಿ ಕೊಟ್ಟರೆ ರೋಗಿಗೆ ಆ, ಆ, ಇದು ಬ ಮಿದುಳನ್ನು ಮತ್ತೆ ರೋಗಿ ಚೈತನ್ಯ ತುಂಬಿ ಶಾಶ್ವತವಾಗಿ ಅಂಗವೈಕಲ್ಯಕ್ಕೆ ಈಡಾಗೋದನ್ನು ತಪ್ಪಿಸ್ಬೋದು. ಹಾಗಾಗಿ ಯಾವುದೇ ರೋಗಿ ಈ ಬಿ ಫಾಸ್ಟ್ ಅಥವಾ ಈ ಇದು ಸ್ಟ್ರೋಕ್ ಸಿಂಪ್ಟಮ್ಸ್ ಇದ್ದ ಪಕ್ಷದಲ್ಲಿ ಅವರು ತುರ್ತಾಗಿ ಸ್ಟ್ರೋಕ್ ರೆಡಿ ಆಸ್ಪತ್ರೆಗೆ ಬರಬೇಕು. ಎಲ್ಲ ಆಸ್ಪತ್ರೆನೂ ಸ್ಟ್ರೋಕ್ ರೆಡಿ ಆಸ್ಪತ್ರೆ ಆಗಿರಲ್ಲ. ಯಾವುದು ಸ್ಟ್ರೋಕ್ ರೆಡಿ ಆಸ್ಪತ್ರೆ ಅಂತಂದರೆ, ಒಂದು twenty four hour C T scan ಅಥವಾ ಎಮ್ ಆರ್ ಐ ಫೆಸಿಲಿಟಿ ಇರಬೇಕು, ಮತ್ತು I C U ಮತ್ತು ಎಮರ್ಜೆನ್ಸಿ ವಾರ್ಡ್ ಇರಬೇಕು, ಮತ್ತು ಅಲ್ಲಿ ನ್ಯೂರಾಲಜಿಸ್ಟ್ ಅಥವಾ ನ್ಯೂರೋ ಸರ್ಜನ್ ಮಾರ್ಗದರ್ಶನದಲ್ಲಿ ಚಿಕಿತ್ಸೆ ಕೊಡುವಂಥ ಒಂದು ವ್ಯವಸ್ಥೆ ಇರಬೇಕು. ಬೆಂಗಳೂರಿನ ಪ್ರತಿ ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿಯೂ ಯಾವ್ದಾದ್ರು ಒಂದು ಸ್ಟ್ರೋಕ್ ರೆಡಿ ಆಸ್ಪತ್ರೆ ಇದ್ದೇ ಇರುತ್ತೆ. ಹಾಗಾಗಿ ಸಾರ್ವಜನಿಕರು ಸ್ಟ್ರೋಕ್ ಸಂಭವಿಸಿದ ತು ಸುವರ್ಣ ಸಮಯದಲ್ಲಿ ಆ, ಹೆಚ್ಚಿನ ತಡ ಮಾಡದೇನೆ ಇಮಿಡಿಯೇಟ್ ಟ್ರೀಟ್ಮೆಂಟ್ ತಗೊಳ್ಳೋದ್ರಿಂದ ಅವರು ಆ, ಗುಣಮುಖರಾಗಲಿಕ್ಕೆ ಅನುಕೂಲ ಆಗುತ್ತೆ.